ಇವತ್ತಿನ ವಿಡಿಯೋದಲ್ಲಿ ಜ್ಞಾನದ ದೇವತೆ ವಿದ್ಯಾಭಿಮಾನಿಯಾದಂತಹ ಸರಸ್ವತಿಯ ಪೂಜೆ ತುಂಬ ಅಂದರೆ ತುಂಬ ವಿಶೇಷವಾದದ್ದು. ನಾಳೆ ವಸಂತ ಪಂಚಮಿ ದಿವಸ ಮಂತ್ರ ಸಹಿತವಾಗಿ ವಸಂತ ಪಂಚಮಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ನಿನ್ನೆ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಯಾರೆಲ್ಲ ಆ ವಿಡಿಯೋ ನೋಡಿಲ್ವೋ ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ವಿದ್ಯಾರ್ಥಿಗಳಿಗಂತೂ ತುಂಬಾ ಉಪಯೋಗ ಆಗುವಂಥ ಮಾಹಿತಿನ ತಿಳಿಸಿದ್ದೀನಿ, ದಯವಿಟ್ಟು ಎಲ್ಲರೂ ಕೂಡ ಆ ವಿಡಿಯೋನ ನೋಡಿ. ಇವತ್ತು ಕೂಡ ವಸಂತ ಪಂಚಮಿಯ ಬಗ್ಗೆ ಇನ್ನಷ್ಟು ಮಾಹಿತಿನ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬ ತಂದೆ ತಾಯಂದಿರಿಗೂ ಅವ್ರ ಮಕ್ಕಳು ಚೆನ್ನಾಗಿ ಓದಬೇಕು, ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು ಅನ್ನೋ ಆಸೆ ಎಲ್ಲ ತಂದೆ ತಾಯಂದಿರ ಕನಸಾಗಿರುತ್ತೆ. ನಮ್ಮ ಹೆತ್ತ ತಂದೆ ತಾಯಂದಿರು ಕಷ್ಟಪಟ್ಟು ಹಗಲು ರಾತ್ರಿ ದುಡಿದ್ಬಿಟ್ಟು ನಾವಂತೂ ಓದಲಿಲ್ಲ, ಅಟ್ಲೀಸ್ಟು ನಮ್ಮ ಮಕ್ಕಳಾದರೂ ಚೆನ್ನಾಗಿ ಓದಬೇಕು ಅನ್ನೋ ಕಾರಣಕ್ಕೆ ಸಾಲ ಸೋಲ ಮಾಡಿಬಿಟ್ಟು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರು ಮುಡುಪಾಗಿಟ್ಟಿರ್ತಾರೆ. ಎಷ್ಟೋ ಮಕ್ಕಳು ಈ ವರ್ಷ SLC ಬರೆಯುವಂಥ ವಿದ್ಯಾರ್ಥಿಗಳು ಕೂಡ ಇರ್ತಾರೆ. 15 ವರ್ಷ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಕಷ್ಟಪಟ್ಟು ಹೆತ್ತ ತಂದೆ ತಾಯಂದಿರು ಅವ್ರಿಗೆ ಓದಿಸ್ತಾ ಇರ್ತಾರೆ. ಅದಕ್ಕೆ ಪ್ರತಿಫಲ ಅಂತ ಸಿಗೋದೆ 16ನೇ ವರ್ಷಕ್ಕೆ SLC exam ಬರ್ದಾಗ್ಲೇನೆ. ಮನೆ ಅಕ್ಕಪಕ್ಕದವರು ಕೂಡ ಕೇಳ್ತಾ ಇರ್ತಾರೆ, ನಿಮ್ಮ ಮಕ್ಕಳನ್ನ ಇಷ್ಟು ಚೆನ್ನಾಗಿ ಓದಿಸಿದ್ರಲ್ಲ, ಈ ವರ್ಷ ಅವ್ರದ್ದು ರಿಸಲ್ಟ್ ಅಲ್ವಾ, ಏನಾಯಿತು ಅಂತ ಕೇಳೋ ಅಂಥ ಸಮಾಜ ಕೂಡ ನಮ್ಮಲ್ಲಿರ್ತಾರೆ. SLCನಲ್ಲಿ ಒಂದು ಉತ್ತಮವಾದಂತಹ ಅಂಕಗಳನ್ನು ಪಡ್ಕೊಂಡ್ಬಿಟ್ಟು ಪಾಸಾದರೂ ಕೂಡ ಅದು ಬರೀ ಹೆತ್ತ ತಂದೆ ತಾಯಿಯರಿಗೆ ಸಂಬಂಧಪಟ್ಟಿದ್ದಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಪಾಠ ಕಲಿಸಿದಂಥ ಟೀಚರ್ಸ್ಗೂ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಯಾಕಂದರೆ SLC ಅಂತ ಅಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ ತುಂಬಾ ಕಾಳಜಿಯಿಂದ ವಿದ್ಯಾಭ್ಯಾಸವನ್ನು ಮಾಡಿರ್ತಾರೆ. ಹೇಗೆ ಹೆತ್ತ ತಂದೆ ತಾಯಂದಿರಿಗೆ SLCನಲ್ಲಿ ಒಳ್ಳೆ ಮಾರ್ಕ್ಸ್ ತೊಗೊಂಡ್ಬಿಟ್ಟು ಅವ್ರಿಗೆ ಖುಷಿ ಕೊಡ್ತೀವೋ ಮತ್ತು ಅವರ ಮಾನ ಮರ್ಯಾದೆನ ಉಳಿಸ್ತೀವೋ, ಅದೇ ರೀತಿಯೇ ಅದಕ್ಕಿಂತ ಹೆಚ್ಚಾಗಿ ನಾವು ಟೀಚರ್ಸ್ಗೂ ಕೂಡ ಅಷ್ಟೇ ನಾವು ಕೊಡಬೇಕಾಗುತ್ತೆ. ಬೆಳಗ್ಗೆನೆ 4 ಗಂಟೆ 4:30ಗೆಲ್ಲ ಮಕ್ಕಳಿಗೆ ಆನ್ಲೈನ್ ಕ್ಲಾಸಸ್ನ ಮಾಡುವಂಥದ್ದು, ಯಾವುದೆಲ್ಲ ಸಬ್ಜೆಕ್ಟ್ಗಳು ತುಂಬಾ ಟಫ್ ಆಗಿರುತ್ತೋ ಅದಕ್ಕೆಲ್ಲ ಇವಾಗಿನಿಂದಲೇ ತುಂಬಾ ಹಾರ್ಡ್ ವರ್ಕ್ ಮಾಡಿಸುವಂಥದ್ದು, ಈ ಥರ ಎಲ್ಲ ಟೀಚರ್ಸ್ಗಳು ಎಫರ್ಟ್ ಹಾಕಿ ಮಾಡಿಸ್ತಾ ಇರ್ತಾರೆ ವಿದ್ಯಾರ್ಥಿಗಳಿಗೆ. ಅದಕ್ಕೋಸ್ಕರ ನಾವು ಕಷ್ಟಪಟ್ಟು ಇಷ್ಟಪಟ್ಟು ಓದ್ಬಿಟ್ಟು ನಾವು ಒಳ್ಳೆ ಮಾರ್ಕ್ಸ್ನ ತೊಗೊಂಡಾಗ ಬರೀ ನಮ್ಮ ತಂದೆ ತಾಯಂದಿರಿಗೆ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ನಮಗೆ ಪಾಠ ಕಲಿಸಿದಂಥ ಟೀಚರ್ಸ್ಗೂ ಕೂಡ ಅಷ್ಟೇ ಖುಷಿ ಕೊಡುತ್ತೆ. ಅವ್ರಿಗೂ ಕೂಡ ನಾವಿಷ್ಟು ಹಾರ್ಡ್ ವರ್ಕ್ ಮಾಡಿಸಿದ್ದಕ್ಕೆ, ಎಫರ್ಟ್ ಹಾಕಿದ್ದಕ್ಕೆ ನಮಗೆ ಒಳ್ಳೆ ಸಾರ್ಥಕತೆ ಸಿಕ್ತು ಅಂತ ಅವರು ಕೂಡ ನಿಮ್ಮ ಮಕ್ಕಳ ಮೇಲೆ ತುಂಬಾ ಹೆಮ್ಮೆ ಪಡ್ತಾರೆ. ನಾವಿಲ್ಲಿ ಹೆತ್ತ ತಂದೆ ತಾಯಂದಿರ ಗೌರವ ಮಾತ್ರ ಅಲ್ಲ, ಟೀಚರ್ಸ್ ಗೌರವನೂ ಕೂಡ ನಾವು ಉಳಿಸ್ಬೇಕಾಗುತ್ತೆ. ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥ ಸಮಯ ಅಂದರೆ ಇದೇ ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾಳೆ ವಸಂತ ಪಂಚಮಿ ಇರೋದ್ರಿಂದ ತಪ್ಪದೆ ವಿದ್ಯಾರ್ಥಿಗಳೇ ಈ ಪೂಜೆಯನ್ನು ಮಾಡೋದ್ರಿಂದ ಒಳ್ಳೆ ಫಲಿತಾಂಶವನ್ನು ಪಡ್ಕೋಬೋದು.
ಬನ್ನಿ ಇವಾಗ ಪಂಚಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಇವಾಗ ತಿಳ್ಕೊಳ್ಳೋಣ. ಇದೇ ಜನವರಿ 23ನೇ ತಾರೀಕು ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ 3:10 ಪಂಚಮಿ ತಿಥಿ ಪ್ರಾರಂಭ ಆಗುತ್ತೆ. 24ನೇ ತಾರೀಕು ಬೆಳಗಿನ ಜಾವ 1:50 ಪಂಚಮಿ ತಿಥಿ ಮುಕ್ತಾಯ ಆಗುತ್ತೆ. ಇನ್ನು ಪೂಜೆಯ ಸಮಯ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ ನಿನ್ನೆ ವಿಡಿಯೋದಲ್ಲಿ. ಇನ್ನು ಯಾರೆಲ್ಲ ಆ ವಿಡಿಯೋ ನೋಡಿಲ್ವೋ ಮತ್ತೆ ತಿಳಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳು ಅಂದರೆ ಮುಖ್ಯವಾಗಿ ಓದುವಂಥ ವಿದ್ಯಾರ್ಥಿಗಳು ಬೆಳಗ್ಗೆ 5:09ರಿಂದ 6:49 ತನಕನೂ ಕೂಡ ಒಳ್ಳೆ ಸಮಯ ಇದೆ. ಈ ಒಂದು ಸಮಯದಲ್ಲಿ ಪೂಜೆನ ಮಾಡ್ಕೋಬೇಕು. ಈ ಮಾಘ ಮಾಸದಲ್ಲಿ ಬರುವಂಥ ಪ್ರತಿಯೊಂದು ದಿನ ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಅದರಲ್ಲಿ ಈ ಒಂದು ಪಂಚಮಿ ಅಂದರೆ ಮಾಘ ಪಂಚಮಿ ಅಂತಲೂ ಕೂಡ ಕರಿತೀವಿ. ಮಾಘ ಪಂಚಮಿ, ವಸಂತ ಪಂಚಮಿ ಹೀಗೆ ನಾನಾ ಹೆಸರಲ್ಲಿ ಕರಿತೀವಿ. ಇನ್ನು ಈ ದಿನ ವಿಶೇಷವಾಗಿ ಜ್ಞಾನದ ಅಧಿದೇವತೆಯಾದ ಸರಸ್ವತಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಇನ್ನು ಸರಸ್ವತಿ ದೇವಿಯ ಫೋಟೋ ಅಂತೂ ನಿಮ್ಮ ಮನೆಗಳಲ್ಲಿ ಪ್ರತಿಯೊಬ್ಬರ ಮನೆಗಳಲ್ಲೂ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಹೇಗೆಲ್ಲ ಪೂಜೆ ಮಾಡ್ಕೋಬೇಕು, ನೈವೇದ್ಯ ಏನೆಲ್ಲ ಇಡಬೇಕು ಅಂತ ವಿವರವಾಗಿ ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಈ ದಿನ ಇನ್ನೂ ಸ್ವಲ್ಪ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಎಷ್ಟೋ ಮಕ್ಕಳು SLC ಎಕ್ಸಾಮ್ನ ಬರೆಯೋರಿರ್ತಾರೆ. 1ರಿಂದ 9ನೇ ಕ್ಲಾಸ್ವರೆಗೂ ಏನೇ ಓದಿದ್ರು ಇವಾಗ 10ನೇ ಕ್ಲಾಸ್ನಲ್ಲಿರುವಂಥ ಮಕ್ಕಳು ಅವರಿಗೆ ಜೀವನದ ಗುರಿ ಬದಲಾಗೋ ಟೈಮ್ ಅಂತಲೇ ಹೇಳ್ಬೋದು. ಪ್ರತಿ ತಂದೆ ತಾಯಿಗಳು ಕೂಡ ಇಷ್ಟು ವರ್ಷ ಅಂದರೆ 15 ವರ್ಷ ಏನು ಕಷ್ಟಪಟ್ಟಿರ್ತಾರೋ ಅದಕ್ಕೆ ಪ್ರತಿಫಲದ ಒಂದು ಅಂಶ ಅಂತ ಅಂದರೆ ಈ SLC exam ಅಲ್ವಾ. SLC exam, SLC ಎಕ್ಸಾಮ್ನಲ್ಲಿ ರಿಸಲ್ಟ್ ಬರೋವಂಥದ್ದು ಇದೆಲ್ಲ ಕೂಡ ಹೆತ್ತ ತಂದೆ ತಾಯಂದಿರಿಗೆ ಮತ್ತು ಗುರುಗಳಿಗೆ ಸಲ್ಲಿಸುವಂಥ ಒಂದು ಗೌರವ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಉತ್ತಮವಾದಂತಹ ಅಂಕವನ್ನು ಪಡಿಬೇಕು ಅಂತ ಅಂದರೆ ನೀವು ನಾಳೆ ತಪ್ಪದೆ ಈ ಸರಸ್ವತಿ ಪೂಜೆನ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಈ ದಿನ ಸರಸ್ವತಿಯ ಜಯಂತಿ ಅಂದರೆ ಸರಸ್ವತಿಯ ಜನ್ಮದಿನ ಅಂತಲೂ ಕೂಡ ಕರಿತೀವಿ. ನಮ್ಮ ಸನಾತನದ ಧರ್ಮದಲ್ಲಿ ಪ್ರತಿಯೊಂದು ಹಬ್ಬ ತನ್ನದೇ ಆದ ವಿಶೇಷವಾದಂತಹ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿರುತ್ತೆ. ಈ ಪವಿತ್ರವಾದಂತಹ ಹಬ್ಬಗಳಲ್ಲಿ ಈ ವಸಂತ ಪಂಚಮಿ ಕೂಡ ಒಂದು. ಇದು ಜ್ಞಾನ, ಕಲಿಕೆ, ಸಂಗೀತದ ಪ್ರಧಾನ ದೇವತೆಯಾದ ಸರಸ್ವತಿ ದೇವಿಗೆ ಸಮರ್ಪಣೆ ಆಗಿರುತ್ತೆ. ಈ ವಸಂತ ಪಂಚಮಿಯನ್ನು ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿ ಅಂದರೆ 5ನೇ ದಿನ ಆಚರಿಸಲಾಗುತ್ತೆ. ಇದೇ 2026ರಲ್ಲಿ ಜನವರಿ 23ನೇ ತಾರೀಕು ಶುಕ್ರವಾರ ಆಚರಣೆ ಮಾಡಲಾಗ್ತಾ ಇದೆ. ಇದು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಬ್ರಹ್ಮದೇವ ಬ್ರಹ್ಮಾಂಡದ ಸೃಷ್ಟಿಯ ನಂತರ ಸುತ್ತಲೂ ಮೌನ ಮತ್ತು ಜಡತ್ವ ಆವರಿಸಿಕೊಂಡಿದ್ದಾಗ ಬ್ರಹ್ಮನು ತಮ್ಮ ಕಮಂಡಲವಿನಿಂದ ನೀರನ್ನು ಚುಮುಕಿಸ್ತಾರೆ. ಇದು ವಿಶ್ವಕ್ಕೆ ಪ್ರಜ್ಞೆ, ಧ್ವನಿ, ಜ್ಞಾನವನ್ನು ತುಂಬಿಸೋ ಸಲುವಾಗಿ ಆ ದಿವ್ಯಾಕ್ಷಣದಲ್ಲಿ ಸರಸ್ವತಿ ದೇವಿಯು ಬಿಳಿ ಬಟ್ಟೆಗಳನ್ನು ಧರಿಸ್ಬಿಟ್ಟು ಕೈಯಲ್ಲಿ ವೀಣೆಯನ್ನು ಹಿಡಿದುಕೊಂಡು ಕಾಣಿಸ್ಕೊಳ್ತಾರೆ. ಈ ಕಾರಣಕ್ಕಾಗಿ ವಸಂತ ಪಂಚಮಿಯನ್ನು ಸರಸ್ವತಿ ದೇವಿಯ ಆವಿರ್ಭಾವದ ದಿನವೆಂದು ಪರಿಗಣಿಸಲಾಗುತ್ತೆ. ಈ ದಿನ ಜ್ಞಾನ, ಬುದ್ಧಿವಂತಿಕೆ, ವಿಮೋಚನೆ, ಮಾತು ಮತ್ತು ಸೃಜನಶೀಲ ಶಕ್ತಿಯನ್ನು ಪೂಜಿಸಲು ಒಂದು ವಿಶೇಷ ಸಂದರ್ಭ ಆಗಿರುತ್ತೆ. ಈ ದಿನ ಸರಸ್ವತಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ಜ್ಞಾನ ಮತ್ತು ಭೌತಿಕ ಸಾಮರ್ಥ್ಯ ಹೆಚ್ಚಾಗುತ್ತೆ ಅಂತ ನಂಬಿಕೆ ಇದೆ. ಈ ದಿನ ಹಳದಿ ಬಣ್ಣದ ಬಟ್ಟೆನ ಧರಿಸೋದು ಒಳ್ಳೆಯದು. ಹಾಗೆ ಹಳದಿ ಬಣ್ಣದ ಹೂಗಳನ್ನು ಪೂಜೆಗೆ ಉಪಯೋಗಿಸೋದು ಒಳ್ಳೆಯದು. ಹಳದಿ ಬಣ್ಣ ಗುರುಗಳ ತತ್ವವನ್ನು ಹೊಂದಿರುವಂಥದ್ದು. ಗುರುಗಳು ಸಹ ಜ್ಞಾನದ ಅಧಿದೇವತೆಗಳು. ಹಾಗಾಗಿ ಈ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸೋದು ತುಂಬಾ ಶ್ರೇಷ್ಠವಾದದ್ದು. ಇದು ಸಮೃದ್ಧಿ ಮತ್ತು ಸಕಾರಾತ್ಮಕ ಶಕ್ತಿಯ ಸಂಕೇತ. ಹಂಗಾಗಿ ಈ ದಿನ ಹಳದಿ ಬಣ್ಣದ ಬಟ್ಟೆನ ಧರಿಸ್ಬಿಟ್ಟು ಸರಸ್ವತಿ ದೇವಿಗೆ ಹಳದಿ ಮತ್ತು ಬಿಳಿ ಬಣ್ಣದ ಹೂಗಳನ್ನು ಅರ್ಪಿಸ್ಬೇಕು. ಇನ್ನು ಕಡಲೆಬೇಳೆ, ಕಡಲೆಕಾಳಿಂದ ಮಾಡಿದಂತಹ ಪದಾರ್ಥಗಳನ್ನು ನೈವೇದ್ಯ ಮಾಡಬೇಕು. ಇನ್ನು ಮುಖ್ಯವಾಗಿ ಜೇನುತುಪ್ಪ ನೈವೇದ್ಯ ಇಡಲೇಬೇಕು. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಯಾರೆಲ್ಲ ಆ ವಿಡಿಯೋ ನೋಡಿಲ್ವೋ ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ ನೋಡಿ. ಇನ್ನು 3 ವರ್ಷದ ಒಳಗಿರುವಂಥ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಕೂಡ ಮಾಡಿಸ್ಬೋದು. ಇವಾಗ ಮಾಘ ಮಾಸ ಆಗಿರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಒಳ್ಳೆಯದು. ಹಾಗೆ ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಬೆಳಗ್ಗೆ 7:10 ಮಧ್ಯಾಹ್ನ 12:30 ತನಕ ಮಾಡ್ಕೋಬೋದು. ಹಾಗೆ ಅಭಿಜಿತ್ ಮುಹೂರ್ತ ಮಧ್ಯಾಹ್ನ 12:10 12:50 ತನಕ ಇರುತ್ತೆ. ಇನ್ನು ಸಂಜೆ ಪೂಜೆ ಮಾಡೋ ಅಂಥವ್ರು ಸಂಜೆಯ ಗೋಧೂಳಿ ಸಮಯ 5:30 6:15 ತನಕ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಪೂಜೆನ ಮಾಡ್ಕೋಬೋದು. ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ 10:30 12 ಗಂಟೆ ತನಕ ರಾಹುಕಾಲ ಇರುತ್ತೆ. ಹಂಗಾಗಿ ಈ ಸಮಯದಲ್ಲಿ ಮಾಡ್ಕೋಬೋದಾ ಅಂತ ಕೇಳಿದ್ರೆ ನೀವು ಬೆಳಗ್ಗೆ 7:10 ಪೂಜೆನ ಮಾಡ್ಕೋಬೋದು. ಅಂದರೆ 10:30 ಒಳಗಾಗಿ ಪೂಜೆ ಮುಗ್ದೋಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಇಂಥ ವಿಶೇಷ ದಿನಗಳಲ್ಲಿ ಇದೆಲ್ಲ ಕೂಡ ಲೆಕ್ಕ ಬರೋದಿಲ್ಲ. ಹಾಗಾಗಿ ಕೆಲವು ಸಲ ಈ ರಾಹುಕಾಲದಲ್ಲೇ ಅಮೃತ ಗಳಿಗೆ ಕೂಡ ಬಂದಿರುತ್ತೆ. ಇದ್ರ ಜೊತೆಗೆ ಅಭಿಜಿತ್ ಮುಹೂರ್ತ ಕೂಡ ಇರುತ್ತೆ. ಕೆಲವೊಂದು ದಿನಗಳಲ್ಲಿ ಈ ರೀತಿ ಬರುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ. ಹಂಗಾಗಿ ಹೆಣ್ಣು ದೇವತೆಗಳನ್ನು ರಾಹುಕಾಲದಲ್ಲಿ ಕೂಡ ಪೂಜೆ ಮಾಡ್ಕೋಬೋದು. ಸಾಧ್ಯವಾದವರು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿ, ಅಂದರೆ ನಿಮ್ಮ ಮಕ್ಕಳ ಕೈಯಲ್ಲೇ ಪೂಜೆ ಮಾಡಿಸಿ. ಇದು ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಅಂತಲೇ ಅಂದ್ಕೊಳ್ಳಿ. ಇನ್ನು ಸ್ವಲ್ಪ ದೊಡ್ಡ ಮಕ್ಕಳೇ ಇದ್ದಾರೆ ಅಂತ ಅಂದರೆ ಅವ್ರ ಕೈಯಲ್ಲೇ ಪೂಜೆ ಮಾಡಿಸಿ, ಅಥವಾ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂತ ಅಂದರೆ ತಾಯಿಂದಿರೇ ಮಾಡಿಸ್ಬೋದು. ಇನ್ನು ಪೂಜೆ ಎಲ್ಲ ಆದಮೇಲೆ ಸಾಧ್ಯವಾದವರು ನಿಮ್ಮ ಮಕ್ಕಳ ಕೈಯಿಂದ pencil, pen, geometry box, colour pencil, books ನಿಮ್ಮ ಮಕ್ಕಳ ಕೈಯಿಂದನೇ ಬೇರೆ ಮಕ್ಕಳಿಗೆ ಕೊಡಿಸಿ, ಇದು ಒಳ್ಳೆಯದು. ಒಬ್ರಿಗಾದರೂ ಸರಿಯೇ ಅಥವಾ ಇಬ್ರಿಗಾದ್ರೂ ಸರಿಯೇ. ಯಾವುದೇ ಕ್ಲಾಸ್ನಲ್ಲೇ ಓದ್ತಿರುವಂಥ ಮಕ್ಕಳೇ ಆಗಿರ್ಬೋದು, ಈ ರೀತಿ ನೀವು ಮಾಡ್ಕೋಬೋದು.
ನಿಮ್ಮ ಶಕ್ತಿಗೆ ಅನುಸಾರ ಈ ರೀತಿ ದಾನ ಕೊಡಿಸ್ಬೋದು. ಅಲ್ಲದೆ ಮಕ್ಕಳು ಓದೋದ್ರಲ್ಲಿ ತುಂಬಾ ಹಿಂದೆ ಇದ್ದಾರೆ, ಒಳ್ಳೆ ಜ್ಞಾಪಕ ಶಕ್ತಿ ಇರಬೇಕು, ನಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು, ಜ್ಞಾನವಂತರಾಗಬೇಕು ಅಂತ ನಾನಾ ರೀತಿಯ ಪೂಜೆನ ಮಾಡ್ತಾ ಇರ್ತೀರ. ಅದರಲ್ಲಿ ಈ ಒಂದು ಸಣ್ಣ ಪರಿಹಾರವನ್ನು ಕೂಡ ನೀವು ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇನ್ನು ಈ ದಿನ ರಾತ್ರಿ ಅಂದರೆ ಇವತ್ತು ಗುರುವಾರ ಅಲ್ವಾ, ಇವತ್ತೇ ರಾತ್ರಿ ನೀವು ನಾಟಿ ಕಡಲೆಕಾಳನ್ನು ಒಂದು ಸ್ವಲ್ಪ ಒಂದು ಸಣ್ಣ ಕಪ್ನಲ್ಲಿ ನೆನೆಸಿಟ್ಬಿಡಿ. ಬೆಳಗ್ಗೆ ಅದರಲ್ಲಿರುವಂಥ ನೀರೆಲ್ಲ ತೆಗೆದ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಬೆಲ್ಲ ಇಡಿ. ಅಂದರೆ ನೀವು ಪೀಸ್ ಪೀಸ್ ಮಾಡಿ, ಅಂದರೆ ಪುಡಿ ಮಾಡಿ ಹಾಕಬೇಕು ಅಂತ ಏನೂ ಇಲ್ಲ, ಒಂದು ಸಣ್ಣ ಪೀಸು ಬೆಲ್ಲ ಇಟ್ಟರು ಕೂಡ ಸಾಕಾಗುತ್ತೆ. ಇದನ್ನು ಅರಳಿ ಮರದ ಹತ್ರ ನಿಮ್ಮ ಮಕ್ಕಳ ಕೈಯಲ್ಲೇ ಅದನ್ನು ನೈವೇದ್ಯವಾಗಿ ಇಡಿಸಿ. ನೈವೇದ್ಯವಾಗಿ ಇಟ್ಬಿಟ್ಟು ಅಲ್ಲಿ 12 ಪ್ರದಕ್ಷಿಣೆ ಮಾಡಬೇಕು. ನಮಸ್ಕಾರ ಮಾಡಿಕೊಂಡು ಬಂದರೆ ಸಾಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮಕ್ಕಳಲ್ಲಿ ಬದಲಾವಣೆಗಳಾಗುತ್ತೆ. ಇದಿಷ್ಟು ಕೂಡ ವಸಂತ ಪಂಚಮಿ ಆಚರಣೆ ಯಾವ ರೀತಿ ಮಾಡಬೇಕು ಅಂತ ತಿಳಿಸಿದ್ದೀನಿ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.